ಬ್ಯಾಗ್ ಇಟ್ಕೊಂಡ್ ಬಂದಿದ್ದೀನಿ ನೀನು.
ಸರ್, ನಮಗೆ ಅವ್ರು ಇಲ್ಲ ಅನ್ನುವಂಥದ್ದು ಭಾವನೆ ಇದುವರೆಗೂ ಇಲ್ಲ. ನಮಗೆ ಇದ್ದಿದ್ರೆ ಇಷ್ಟೆಲ್ಲ ಸಂಖ್ಯೆಯಲ್ಲಿ ಬಂದು ಜನ ಇವತ್ತು ಇದನ್ನ ಪುಣ್ಯಸ್ಮರಣೆಯಲ್ಲಿ ಪಾಲ್ಗೊಳ್ತಾ ಇರ್ಲಿಲ್ಲ. ಅವ್ರು ಇದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ ಅನ್ನೋಂಥ ನಂಬಿಕೆಯಲ್ಲೇ ಮಾಡ್ತಾ ಇದ್ದೀವಿ.
ರಮೇಶ್ ಲೋಗ ನೀಟಾಗಿಡಿ.
ಈ ಸಲ ಒಂದು ಪುಣ್ಯಭೂಮಿ ಹೋರಾಟ ತುಂಬಾ ದೊಡ್ಡ ಮಟ್ಟದಲ್ಲಿ ಆಗಿದ್ರಿಂದ ಎಲ್ಲರೂ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡು ಈ ಒಂದು ಡಿಸೆಂಬರ್ ಮೂವತ್ತಕ್ಕೆ ಕಾಯ್ತಾ ಇದ್ರು. ಸರ್ಕಾರದ ಕಡೆಯಿಂದ ಒಂದಷ್ಟು ಪಾಸಿಟಿವ್ ಆಗಿಂತಹ ಯೋಚನೆಗಳು ಬರಬೇಕಿತ್ತು, ಒಂದು ನಿರ್ಧಾರಗಳು. ಅದಕ್ಕೋಸ್ಕರ ಕಾಯ್ತಾ ಇದೀವಿ ನಾವು ಕೂಡ. ಬಹುಶಃ ಈ ಒಂದು ವಾರದಲ್ಲಿ ಈ ಪುಣ್ಯಭೂಮಿ ವಿಷಯ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪಬಹುದು ಅನ್ನುವಂಥದ್ದು ಒಂದು ಭರವಸೆ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ಪುಣ್ಯಸ್ಮರಣೆ ಒಂದು ಸ್ವಲ್ಪ ವಿಶೇಷ.
ಯಾಕಂದ್ರೆ ಸಾಕಷ್ಟು ಗೊಂದಲಗಳು ಕಾಣ್ತಾ ಇದೆ ಸರ್. ಯಾಕಂದ್ರೆ ಬೇರೆ ಕಡೆ ಜಾಸ್ತಿ ಬಂದಾಗೆಲ್ಲನೂ ಪೂರ್ತಿ ಎಲ್ಲ ಇತ್ತು, ಬಟ್ ಈ ಸರಿ ಅದೆಲ್ಲ ಇಲಾಖೆ ಎಲ್ಲ ಮಾಡಿದ್ದಾರೆ.
ನಿಮಗೆ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಆಗಲ್ಲ ನಮಗೆ ಅವರ ಬ್ಯಾರಿಯರ್ಸ್ ಅನ್ನ ಇದು ಮಾಡುವಂತಹ ಶಕ್ತಿ ನಮ್ಮಲ್ಲಿದೆ. ಒಂದು ಹದಿನಾಲ್ಕು ವರ್ಷದಲ್ಲಿ ನಾವು ಶಾಂತಿಯಿಂದ ಮೊದಲು ಕಾದಿದ್ದು ಐದು ವರ್ಷ ಕಾದ್ವಿ, ಮೈಸೂರಲ್ಲಾದರೂ ಸ್ಮಾರಕ ಆಗಲಿ. ಅದಾದ್ಮೇಲೆ ಕಾನೂನು ಹೋರಾಟ ಒಂದು ಮೂರು ವರ್ಷ ಮಾಡಿದ್ವಿ. ಅದಾದ್ಮೇಲೆ ಸರ್ಕಾರವನ್ನ ಒತ್ತಾಯಿಸಿದ್ವಿ. ಈಗ ಕಾ ಹೋರಾಟಕ್ಕೆ ಇಳಿದಿದ್ದೇವೆ. ಕನ್ನಡ ಪರ ಸಂಘಟನೆಗಳೆಲ್ಲ ಜೊತೆಗಿದ್ದಾವೆ. ಇದು ನಿಜಕ್ಕೂ ನಮಗೂ ನೋವಿದೆ. ರಾಮನ ವನವಾಸಕ್ಕೂ ಒಂದು ಅಂತ್ಯ ಇತ್ತು, ನಮ್ಮ ಯಜಮಾನರ ಪುಣ್ಯಭೂಮಿಗೆ ಯಾಕಪ್ಪ ಒಂದು ಅಂತ್ಯ ಇಲ್ಲ ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡೇ ನಮ್ಮ ನಾಡಿನ ಜನರನ್ನ ಮುಖಾಮುಖಿ ಆಗಿದ್ವಿ. ಅವರೆಲ್ಲರೂ ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸಿದ್ದಾರೆ. ಈಗ ಸರಿ ತಾರ್ಕಿಕ ಅಂತ್ಯಕ್ಕೆ ಈ ವರ್ಷದಲ್ಲಿ ಬರ್ಲಿಲ್ಲ ಅಂತಂದ್ರೆ, ಈ ವರ್ಷನೂ ಇಲ್ಲ, ಇದೊಂದು ಎರಡು ಮೂರು ತಿಂಗಳಲ್ಲಿ ಇದು ಒಂದು ತಾರ್ಕಿಕ ಅಂತ್ಯಕ್ಕೆ ಬರ್ದಿದ್ರೆ ಖಂಡಿತವಾಗ್ಲೂ ಅಹಿತಕರ ಘಟನೆಗಳು ನಡೀತವೆ. ಮತ್ತೆ ಆಸ್ತಿ ಪಾಸ್ತಿ ನಷ್ಟಕ್ಕೆ ಸರ್ಕಾರವೇ ಹೊಣೆ ಆಗ್ಬೇಕಾಗುತ್ತೆ. ಯಾಕಂದ್ರೆ ಹದಿನಾಲ್ಕು ವರ್ಷದ ತಾಳ್ಮೆಯನ್ನ ಅವರು ನಮ್ಮ ಅಸಹಾಯಕತೆ ಅಂತ ಅಂದ್ಕೊಂಡಿದಾರೇನೋ, ಬಟ್ ಅಸಹಾಯಕತೆ ಅಂತ ಅಂದ್ಕೊಂಡಾಗ ಇತಿಹಾಸದಲ್ಲಿ ದಾಖಲಾಗಿದೆ ಸರ್ ಶಕ್ತಿ ಪ್ರದರ್ಶನಗಳು, ಅದಾಗಬೇಕಾಗುತ್ತೆ ಸರ್. ಮೊದಲನೇದಾಗಿ ಅಭಿಮಾನಿಗಳ ಸಂಘದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂತಹದ್ದು, ಕುಟುಂಬದವರು ಮತ್ತು ಅಭಿಮಾನಿಗಳ ಮಧ್ಯದಲ್ಲಿ ಒಗ್ಗಟ್ಟು ಇಲ್ಲ ಅನ್ನುವಂಥದ್ದು, ಇವೆಲ್ಲ ಕೂಡ ಕಪೋಲ ಕಲ್ಪಿತ ಸುದ್ದಿಗಳು. ನಮ್ಮ ಶಕ್ತಿಯನ್ನ ಕಡಿಮೆ ಮಾಡ್ಲಿಕ್ಕೆ ಮಾಡ್ತಾ ಇರುವಂತಹ ಪ್ರಯತ್ನಗಳಷ್ಟೇ. ಆ ಯಾರೋ ಒಬ್ರು ಇಬ್ರು ಒಂದು ಸಮ ಸಾಮಾನ್ಯವಾಗಿರ್ತಾರೆ. ಯಾರೋ ಒಬ್ರು ಒಂದು ವಿಷಯ ಬಂದು ಫೇಸ್ಬುಕ್ ಅಲ್ಲೋ ಎಲ್ಲೋ ಮಾತನಾಡಿದ ತಕ್ಷಣ ಅದು ಒಗ್ಗಟ್ಟು ಇಲ್ಲ ಅನ್ನೋದ್ರಲ್ಲ. ಇವತ್ತು ಮೊನ್ನೆ ಒಂದು ಹೋರಾಟ ಕರೆದಿದ್ರೆ ಹತ್ತು ಹನ್ನೆರಡು ಸಾವಿರ ಜನ ಬಂದಿದ್ರು.
ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್. ಸರ್ ಇಲ್ಲಿ ಕ್ಯಾಮ್ರಾ ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು.
ಒಗ್ಗಟ್ಟಿಲ್ಲದೆ ಹೇಗೆ ಬರ್ತಾರೆ? ಮತ್ತೆ ಅಭಿಮಾನಿಗಳ ಸಂಘಗಳ ಒಕ್ಕೂಟ ಅಂತ ಹೇಳಿ ಮಾಡಿದ್ವಿ. ಅದರಲ್ಲಿ ಐವತ್ತೆರಡು ಸಂಘಗಳು ಒಗ್ಗೂಡಿದಾವೆ. ಆ ಎಲ್ಲಾ ಸಂಘಗಳು ಒಗ್ಗೂಡಿನೇ ಅವತ್ತು ಹೋರಾಟ ಮಾಡಿದ್ದು. ಸುಮಾರು ಹನ್ನೆರಡು ಸಾವಿರ ಜನ. ಇವತ್ತು ಒಬ್ಬ ನಟ ಇಲ್ಲ, ಅವ್ರ ಕುಟುಂಬದವ್ರು ಬರ್ಲಿಲ್ಲ, ಒಬ್ಬ ಸ್ಟಾರ್ ಇಲ್ಲ. ಏನಕ್ಕೆ ಅವ್ರು ಬಂದ್ರು ಅಂತಂದ್ರೆ ಅವ್ರ ಎಲ್ಲರ ಧ್ವನಿ ಒಂದೇ ಧ್ವನಿ, ಅದು ಪುಣ್ಯಭೂಮಿ ಇಲ್ಲೇ ಉಳಿಬೇಕು ಅನ್ನೋಂಥದ್ದು. ಸೊ ಅದರಿಂದ ಒಗ್ಗಟ್ಟಿಲ್ಲ ಅನ್ನೋಂಥದ್ದು ಹೇಳಲ್ಲ ಸರ್. ಯಾರೋ ಒಬ್ರು ಇಬ್ರು ಫೇಸ್ಬುಕ್ ಅಲ್ಲಿ ಅದು ಇದ್ದಿದೆ ಸರ್. ಎಲ್ಲ ಹೋರಾಟಗಳಲ್ಲಿ ನೀವು ನೀವು ರಾಜಕೀಯ ಪಕ್ಷ ತಗೊಂಡ್ರೆ ಯಾರೋ ಒಬ್ಬ ಇರ್ತಾನೆ, ಹಾಗಂತ ಆ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಅಂತಲ್ಲ. ಹಾಗೆ ನಮ್ಮಲ್ಲೂ ಕೂಡ ಸಣ್ಣ ಪುಟ್ಟದ್ದು ಇರುತ್ತೆ. ಆದ್ರೆ ನಾವೆಲ್ರಿಗೂ ಒಗ್ಗಟ್ಟಾಗಿದ್ದೀವಿ. ಇವತ್ತು ಎಲ್ಲ ಒಗ್ಗೂಡಿನೇ ಮಾಡ್ತಾ ಇದೀವಿ ನೋಡಿ. ಒಬ್ರು ಆ ಹೂವಿನ ಅಲಂಕಾರ ಮಾಡಿದ್ರೆ, ಇನ್ನೊಬ್ರು ಅನ್ನದಾನ ಮಾಡ್ತಿದ್ದಾರೆ, ಇನ್ಯಾರೋ ರಾತ್ರಿ ಕೆಲವರು ದೀಪೋತ್ಸವ ಮಾಡಿದ್ದಾರೆ. ಹೀಗೆ ಪ್ರತಿಯೊಬ್ರು ಒಗ್ಗೂಡಿನೇ ಮಾಡ್ತಾ ಇರೋದು ಇದು.
ಇನ್ನೊಂದೇನಂದ್ರೆ ಬಾಲಣ್ಣ ಅವ್ರ ಅದ್ರ ಬಗ್ಗೆ ಏನಾದ್ರು ಏನೋ ಅಪಾರ್ಟ್ಮೆಂಟ್ ಬರುತ್ತೆ ಅಂತ ಹೇಳಿ ಒಂದಷ್ಟು ಸುದ್ದಿ ಓಡಾಡ್ತಾ ಇದೆ.
ಆ ಥರದ್ದು ಎಸ್ ಸರ್, ಆ ಥರದ ಗುಮಾನಿಗಳು, ಒಂದು ಗಾಸಿಪ್ಗಳು ತುಂಬಾ ಹರಿದಾಡ್ತಿದಾವೆ. ಯಾಕಂದ್ರೆ ಅವರ ತಾತನ ಸಮಾಧಿಗೆ ಇಲ್ಲಿ ಭದ್ರತೆ ಇಲ್ಲ ಅಂತಂದ್ರೆ ಯಜಮಾನರನ್ನ ಇನ್ ಯಾವ ಮಟ್ಟಕ್ಕೆ ಅವರು ನಿಕೃಷ್ಟವಾಗಿ ನಡ್ಸ್ಕೋಬಹುದು. ಸೊ ನಾವು ಆ ಆತಂಕದಲ್ಲಿ ಹೋರಾಟಕ್ಕೆ ಹೋಗಿದ್ದು. ಅವರ ತಾತನಿಗೆ ಕೊಟ್ಟ ಜಮೀನಿದು. ಆ ತಾತನ ಕೊಟ್ಟ ಜಮೀನ್ ಏನಕ್ಕೆ ಅಂದ್ರೆ ಅವ್ರ ಕಲಾ ಸೇವೆ ಮೆಚ್ಚಿ, ಅಂದ್ರೆ ಅವ್ರ ಕಲಾವಿದ್ರು, ಆ ಕಲಾವಿದ್ರ ಅವ್ರ ಕುಟುಂಬದ ಕಲಾವಿದರ ಸಮಾಧಿನೇ ಅವ್ರು ಬೆಲೆ ಕೊಡ್ತಾ ಇಲ್ಲ, ಅದನ್ನೇ ಅವರು ಮೂಲೆ ಗುಂಪು ಮಾಡಿಟ್ಟಿದ್ದಾರೆ. ಅಂತದ್ರಲ್ಲಿ ವಿಷ್ಣುವರ್ಧನ್ ಅವ್ರದ್ದು ಇನ್ನೇನ್ ಮಾಡಬಹುದು? ನಮಗೆ ಆ ಭಯ ಇದ್ದಿದ್ರಿಂದನೇ ಸರ್ ನಾವು ಸರ್ಕಾರಕ್ಕೆ ಹೋಗಿದ್ದು. ಈಗ ಸರ್ಕಾರ ಸ್ಪಷ್ಟ ಸೂಚನೆ ಕೊಟ್ಟಿದೆ, ಇಲ್ಲಿ ಆ ಥರ ತೆರವುಗೊಳಿಸುವಂತ ಪ್ರಯತ್ನಗಳೇನು ಆಗಲ್ಲ. ಆದ್ರೆ ಇದನ್ನ ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಸರ್ಕಾರದಿಂದ ಒಂದು ಪಾಸಿಟಿವ್ ಆದಂತಹ ಒಂದು ಸೂಚನೆ ಬರಬೇಕಾಗಿದೆ, ಅದಕ್ಕೋಸ್ಕರ ಕಾಯ್ತಿದೆ.